ನಾಡಿನ ಸಮಸ್ತ ವಿಷ್ಣು ಅಪ್ಪಾಜಿರವರ ಅಭಿಮಾನಿಗಳಿಗೆ ಇವತ್ತು ಸಡಗರದ ದಿನ ಅಂತಲೇ ಹೇಳ್ಬೋದು. ಕಾರಣ, 14ನೇ ವರ್ಷ ನಮ್ಮೆಲ್ಲರನ್ನ ಆಗಲಿ ಅಪ್ಪಾಜಿಯವರು 14 ವರ್ಷ ಆಯಿತು. 14 ವರ್ಷದಿಂದ ಪ್ರತಿದಿನ ಹೋರಾಟ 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 ಅಭಿಮಾನಿಗಳಲ್ಲಿ. ಸ್ಮಾರಕ ನಿರ್ಮಾಣ ಮಾಡಬೇಕು ಅನ್ನೋದೇ ಒಂದೇ ಗುರಿ. ಆ ಗುರಿಯೊಂದಿಗೆ ಇವತ್ತು ನಮ್ಮ VSS Abhiman trust doctor Vishnuvardhan ರವರ ಟ್ರಸ್ಟ್ ವತಿಯಿಂದ ಈಗಾಗಲೇ ನಮ್ಮ ಅಧ್ಯಕ್ಷರಾದ ಶ್ರೀಧರಣ್ಣವ್ರು ಮಾತಾಡಿದ್ರು, ನಮ್ಮ ಸಂಸ್ಥಾಪಕರಾದಂಥ ರಾಜೇಗೌಡರು ಮಾತಾಡಲಿದ್ದಾರೆ. ಈಗ ಹೋರಾಟ ಅಂತಂದರೆ ಯಾವ ರೀತಿ ಆಗ್ತಾ ಇದೆ ಅಂದರೆ, ಈಗ ವರ್ಷಗಳಗಟ್ಟಲೆ ಆಯಿತು, ತಿಂಗಳು ಆಯಿತು, ದಿನಗಳಾಯಿತು, ಈಗ ನಿಮಿಷ ಅಲ್ಲ ಸೆಕೆಂಡ್ಗಳಲ್ಲಿ ಆಗ್ತಾ ಇದೆ. ಯಾಕೆ ಅಂದರೆ ಕೋರ್ಟ್ ಅಂಗಳದಲ್ಲಿದೆ ಈ ಒಂದು ಪ್ರಕರಣ. ಒಬ್ಬ ಮೇರು ನಟ, ಕನ್ನಡದ ಮೇರು ನಟ, ಆರಾಧ್ಯ ದೈವ ಅಂತಲೇ ಹೇಳ್ಬೋದು ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿರವರು. ಅಂಥವರ ಪರವಾಗಿ ಅಭಿಮಾನಿಗಳು ನಿಂತಿದ್ದಾರೆ ಅಂದರೆ ಏನಕ್ಕೆ ನಿಂತಿದ್ದಾರೆ ಅಂದರೆ, ಅಭಿಮಾನಿಗಳನ್ನ ನೀವು ಶೋಧನೆ ಮಾಡ್ತಿದ್ದೀರಾ ಅಂದರೆ ಅವರ ಒಂದು ಕೋಪ ಬರುತ್ತೆ, ಉದ್ರೇಕ ಆಗ್ಬಿಡ್ತಾರೆ ಅಂದ್ಕೊಂಡಿದ್ದಾರೆ. ಆದರೆ ಅದು ಯಾವುದೇ ಕಾರಣಕ್ಕೂ ಆ ರೀತಿ ಆಗಲ್ಲ. ಶಾಂತಿಯುತವಾಗಿ ನಮಗೆ ವಿಷ್ಣು ಅಪ್ಪಾಜಿರವ್ರು ಕಲಿಸ್ಕೊಟ್ಟಿರೋದು ಶಾಂತಿಯುತವಾಗಿ ಬದುಕಿ ಬಾಳುವಂಥದ್ದು. ಇವತ್ತಿನ ದಿನ ಎಲ್ಲ ಅಭಿಮಾನಿಗಳು ಶಾಂತಿಯುತದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಹೈಕೋರ್ಟ್ನಲ್ಲಿ ನಮ್ಮ ರಾಜೇಗೌಡರು ಶ್ರೀಧರಣ್ಣವರ ಸಮ್ಮುಖದಲ್ಲಿ, ನಮ್ಮ ವಕೀಲರಾದಂಥ ಅಶೋಕ್ರವರ ಸಮ್ಮುಖದಲ್ಲಿ ಹೈಕೋರ್ಟ್ನಲ್ಲಿ ಈಗಾಗಲೇ ಪಿಟಿಷನ್ ಹಾಕ್ಕೊಂಡಿದ್ದೀವಿ. ಇನ್ನೇನು ತಿಂಗಳುಗಟ್ಟಲೆ ಅಷ್ಟೇ, ಇದು ವರ್ಷಗಳಗಟ್ಟಲೆ ನಡ್ಕೊಂಡೋಗಲ್ಲ, ತಿಂಗಳುಗಟ್ಟಲೆ. ಈ ತಿಂಗಳುಗಳಲ್ಲೇ ಈಗಾಗಲೇ ಆದೇಶ ಹೊರಬೀಳುತ್ತೆ ಕೋರ್ಟಿಂದ. ಸರ್ಕಾರ ಏನೇ ಒಂದು ಕಣ್ಣ ಮುಚ್ಚಾಲೆ ಆಡಿದ್ರು ಕೂಡ ಇಲ್ಲಿ ಯಾವುದೇ ರೀತಿ ತಪ್ಸ್ಕೊಳ್ಳೋಕ್ಕಾಗಲ್ಲ. ಎಲ್ಲರ ಹತ್ರನೂ ತಪ್ಸ್ಕೋಬೋದು, ಆದರೆ ಅಭಿಮಾನಿಗಳ ಮುಂದೆ ತಪ್ಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಭಿಮಾನಿಗಳ ಒತ್ತಡ ಏನಪ್ಪ ಅಂದರೆ ಒಂದೇ ಕೂಗು, ಇಲ್ಲಿ ಸ್ಮಾರಕ ನಿರ್ಮಾಣ ಆಗಬೇಕು ಅಂತೇಳಿ. 10 ಗುಂಟೆ ಜಾಗ ನಮ್ಮ ಟ್ರಸ್ಟ್ ವತಿಯಿಂದ ಅಭಿವೃದ್ಧಿ ಪಡಿಸೇ ಪಡಿಸ್ತೀವಿ, ಮುಂದೆ ಸ್ಮಾರಕವನ್ನು ನಿರ್ಮಾಣ ಮಾಡೇ ಮಾಡ್ತೀವಿ. ಆದ್ದರಿಂದ ದಯವಿಟ್ಟು ಸರ್ಕಾರ ಮಲತಾಯಿ ಧೋರಣೆನ ಬಿಟ್ಟು ನಮ್ಮ ಈಗಲಾದರೂ ಬುದ್ಧಿ ಕಲಿತು ನಮ್ಮ ಈ ಒಂದು 10 ಗುಂಟೆ ಏನು ಡಾಕ್ಟರ್ ವಿಷ್ಣು ಅಪ್ಪಾಜಿರವರ ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಏನು ಈ ಜಾಗ ಇದೆ ಬಿಟ್ಕೊಡ್ಬೇಕು. ಈಗ ತಾನೇ ನಮ್ಮ ಅಭಿಮಾನಿಗಳೆಲ್ಲ ಹೇಳಿದ್ರು, ಇಲ್ಲಿದೆ ಸುಮ್ಮನೆ ಅಂತೇಳಿ, ಎಲ್ಲಿ ಮೈಸೂರಲ್ಲಿ. ಇದು ನಿಜವಾದ ನಮ್ಮನೆ, ಇದು ಅದು ಅಭಿಮಾನ ಸ್ಟುಡಿಯೋ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನೀವೇ ಹೇಳಿ ಮಾಧ್ಯಮದ ಮಿತ್ರರೇ, ಅಂತ್ಯಕ್ರಿಯೆ ಮಾಡಿರೋ ಜಾಗದಲ್ಲೇ ನಾವು ಸ್ಮಾರಕವನ್ನು ಮಾಡೋದು, ಸ್ಮಾರಕ ಪೂಜೆ ಮಾಡೋದು. ಸ್ಮಾರಕದಲ್ಲಿ ಹೋಗಿ ನಾವು ಅಂತ್ಯಕ್ರಿಯೆ ಮಾಡೋಕ್ಕಾಗುತ್ತಾ? ಸ್ಮಾರಕ ಎಲ್ಲಿ ಮಾಡಿರಬೇಕು? ಇಲ್ಲಿ ಮಾಡಿರ್ಬೇಕು ಸ್ಮಾರಕ. ಹೌದು, ನಾವು ಅಂತ್ಯಕ್ರಿಯೆ ಆಗಿರೋ ಜಾಗದಲ್ಲಿ ಮಾಡಬೇಕು. ನೀವು ಮೈಸೂರಲ್ಲಿ ತೊಗೊಂಡೋಗಿ ಮಾಡಿದ್ರೆ ಇವತ್ತು ಅದು ಕೂಡ ಕೋರ್ಟ್ನಲ್ಲಿದೆ, ಮೈಸೂರಿನಲ್ಲಿರೋ ಜಾಗ ಇತ್ಯರ್ಥ ಆಗುತ್ತಾ ಇದು? ದಯವಿಟ್ಟು ಸರ್ಕಾರ ಈ ಧೋರಣೆಯನ್ನು ಬಿಟ್ಟು ಡಾಕ್ಟರ್ ವಿಷ್ಣು ಅಪ್ಪಾಜಿರವರಿಗೆ ತಾವು ಗೌರವ ಕೊಟ್ಟು ಈ ಒಂದು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ರಾಜ್ಯದ ವಿಷ್ಣು ದಾದಾ ಅಭಿಮಾನಿಗಳ ಪರವಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ಸರ್ಕಾರದವ್ರಿಗೆ. ದಯವಿಟ್ಟು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಕೂಡಲೇ ಧ್ವನಿ, ಈ ಏನು ಅಭಿಮಾನಿಗಳ ಧ್ವನಿ ಏನಿದೆ ಆ ಧ್ವನಿಗೆ ನೀವು ತಮ್ಮ ಮಾತನ್ನು ಒಗ್ಗೂಡಿಸಿ ಸ್ಮಾರಕ ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು ಅಪ್ಪಾಜಿ.